ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ಫಾರ್ಮೇಷನ್ ಬರೋಣ ಹೊಸ ವಿಡಿಯೋಗೆ ನಿಮಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ ಗೆಳೆಯರು. ಇವತ್ತು ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಂ ಮಹಾಮಂಡಳ ನಿಯಮಿತ, ಇದರಲ್ಲಿ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ದಯವಿಟ್ಟು ಯಾರಾದರೂ ಆಸಕ್ತಿ ಉಳ್ಳವರು ಅರ್ಜಿಯನ್ನು ಸಲ್ಲಿಸ್ಬೋದಾಗಿ. ಒಂದು ವಿಡಿಯೋದಲ್ಲಿ ಯಾವ್ಯಾವ ರೀತಿ ಅರ್ಜಿಯನ್ನು ಸಲ್ಲಿಸ್ಬೋದು, ಯಾವ್ಯಾವ ಹುದ್ದೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಿಮಗೆ. ದಯವಿಟ್ಟು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲದೆ ಕೆಳಗಡೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬರ್ತಕ್ಕಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾವು ಹಾಕ್ತಕ್ಕಂಥ ಜಾಬ್ ಇನ್ಫಾರ್ಮೇಷನ್ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾ ಹೋಗುತ್ತೆ. ಹಾಗೆ ವೀಡಿಯೋ ಕೊನೆವರೆಗೂ ನೋಡಿ, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಂದುವರ್ಸ್ತಾ ಇದ್ದೇನೆ ಹೇಳಿದ್ರೆ. ನೇಮಕಾತಿ ಪ್ರಕಟಣೆ ಆಗಿದ್ದ ದಿನಾಂಕ ನೋಡೋದಾದರೆ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದು ನೇಮಕಾತಿ ಪ್ರಕಟಣೆ ಆಗಿರುತ್ತೆ. ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ ನಿಯಮಿತ, ಬೆಂಗಳೂರು ಈ ಸಂಸ್ಥೆಯಲ್ಲಿ ಖಾಲಿ ಇರುವ ಈ ಕೆಳಕಂಡ ವಿವಿಧ ವೃಂದದ ಒಟ್ಟು ಮೂವತ್ತ್ನಾಲ್ಕು ಹುದ್ದೆಗಳ ನೇರ ನೇಮಕಾತಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆನ್ಲೈನ್ ಮೂಲಕ ಆಹ್ವಾನಿಸಲಾಗಿದೆ. ನೋಡಿ, ಒಟ್ಟು ಮೂವತ್ತ್ನಾಲ್ಕು ಹುದ್ದೆಗಳಿರುತ್ತೆ ಈ ಒಂದು ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳದಲ್ಲಿ. ಯಾವುದೇ ರೀತಿಯ ಪರೀಕ್ಷೆ ಇರೋದಿಲ್ಲ, ನೇರ ಸಂದರ್ಶನದ ಮೂಲಕ ಮತ್ತು ನಿಮ್ಮ ಮೆರಿಟ್ ಮೇಲೆ ಒಂದು ಹುದ್ದೆಗೆ ನಿಮ್ಮನ್ನು ತಗೊಳ್ತಾರೆ ಅಂತಲೇ ಹೇಳ್ಬೋದು, ಸರಿನಾ? ಮತ್ತು ಗ್ರಾಹಕ ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕ ಮಹಾಮಂಡಳ ಬೆಂಗಳೂರು ಇದರ ಅಧಿಕೃತ ವೆಬ್ಸೈಟ್ ನೋಡಿ, ಈ ಒಂದು ವೆಬ್ಸೈಟ್ನ ನಾವು ನಮ್ಮ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಸರಿನಾ? ನಲ್ಲಿ ನೀಡಿರುವ ಲಿಂಕ್ ಮುಖಾಂತರ ಅರ್ಹ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರವೇ ಅರ್ಜಿ ಸಲ್ಲಿಸತಕ್ಕದ್ದು. ನೋಡಿ, ಈ ಒಂದು ವೆಬ್ಸೈಟಲ್ಲಿ ಹೋಗಿ ನೀವು ಆನ್ಲೈನ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸತಕ್ಕದ್ದು ಅಂತ ಇಲ್ಲಿ ಮಾಹಿತಿ ನೀಡಿದೆ. ನೀವು ಯಾವುದೇ ರೀತಿ ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಆಗೋದಿಲ್ಲ, ಸರಿನಾ? ಮತ್ತು ಸರಿನಾ, ಅರ್ಜಿ ಶುಲ್ಕವನ್ನು ಆನ್ಲೈನ್ ಮುಖಾಂತರವೇ ಪಾವತಿಸ ಪಾವತಿಸತಕ್ಕದ್ದು, ಸರಿನಾ? ಆನ್ಲೈನ್ ಮೂಲಕವೇ ಅರ್ಜಿ ಶುಲ್ಕವನ್ನು ಸಹ ಪಾವತಿಸಬೇಕು, ಸರಿನಾ? ಮತ್ತು ಅರ್ಜಿಗಳನ್ನು ಖುದ್ದಾಗಿ ಅಂಚೆ, ಕೊರಿಯರ್ ಇತ್ಯಾದಿ ಮೂಲಕ ಸಲ್ಲಿಸಲು ಅವಕಾಶ ಇರುವುದಿಲ್ಲವೆಂದು ಈ ಮೂಲಕ ಸ್ಪಷ್ಟಪಡಿಸಲಾಗಿದೆ. ನೋಡಿ, ಆನ್ಲೈನಲ್ಲಿ ಕಂಪ್ಯೂಟರ್ಲಾಗಿರ್ಬೋದು ಅಥವಾ ನಿಮ್ಮ ಮೊಬೈಲಲ್ಲಾಗಿರ್ಬೋದು ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಯಾವುದೇ ರೀತಿ ಅಂಚೆಲಾಗಿರಲಿ ಮತ್ತು ನಿಮ್ಮ ಕೊರಿಯರ್ ಆಗಿರಲಿ, ಯಾವುದೇ ರೀತಿ ಅರ್ಜಿ ಸಲ್ಲಿಸೋಕ್ಕೆ ಇಲ್ಲಿ ಅವಕಾಶ ನೀಡಿಲ್ಲ. ಹುದ್ದೆಗಳ ಹೆಸರು, ವೇತನ, ಒಟ್ಟು ಹುದ್ದೆಗಳೆಷ್ಟು, ಮೀಸಲಾತಿ ವರ್ಗೀಕರಣ ಎಷ್ಟು, ಒಳ ಮೀಸಲಾತಿ ಎಷ್ಟು ಅಂತ ನೋಡೋಣ ಮುಂದೆ, ಸರಿನಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ಫಾರ್ಮಸಿಸ್ಟಿಗೆ ಒಂದು ಹುದ್ದೆ ಇರುತ್ತೆ. ವೇತನ ಶ್ರೇಣಿ ಬಂದ್ಬಿಟ್ಟು ಇಪ್ಪತ್ತೈದು ಸಾವಿರದಿಂದ ಐವತ್ತೆರಡು ಸಾವಿರದವರೆಗೂ ಇಲ್ಲಿ ಒಂದು ವೇತನ ಶ್ರೇಣಿ ಇರುತ್ತೆ. ಒಟ್ಟು ಹುದ್ದೆಗಳು ಇಲ್ಲಿ ಏಳು ಹುದ್ದೆಗಳನ್ನು ಒಬ್ಬ ಫಾರ್ಮಸಿಸ್ಟಿಗೆ ಮೀಸಲಿಟ್ಟಿದ್ದಾರೆ. ಮೀಸಲಾತಿ ವರ್ಗೀಕರಣ ನೋಡಿದ್ರೆ ರಾಜ್ಯ ಮಟ್ಟದ ಉಳಿಕೆ ವೃಂದದ ಹುದ್ದೆಗಳು, ಸರಿನಾ? ಸಾಮಾನ್ಯ ಅಭ್ಯರ್ಥಿಗೆ ಒಟ್ಟು ಮೂರು, ಇತರೆಗೊಂದು, ಗ್ರಾಮೀಣ ಅಭ್ಯರ್ಥಿಗೊಂದು, ಮಹಿಳಾ ಅಭ್ಯರ್ಥಿಗೆ ಒಂದು, ಸರಿನಾ? ಆ ವಿಕಲಚೇತನಿಗೆ ಯಾವುದೇ ರೀತಿಯಲ್ಲಿ ಹುದ್ದೆ ನೀಡಿಲ್ಲ, ಸರಿನಾ? ಎಂದು ಪಾಜ ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಅದರಲ್ಲಿ ಪ್ರವರ್ಗ ಎಗೆ ಒಟ್ಟು ಒಂದು ಇಟ್ಟಿದ್ದಾರೆ, ಇತರೆಗೆ ಒಂದು ಮಾತ್ರ, ಸರಿನಾ? ಪರಿಶಿಷ್ಟ ಪಂಗಡಕ್ಕೆ ಒಂದು, ಇತರೆ ಅದರಲ್ಲೇ ಇತರರಿಗೆ ಮಾತ್ರ ಒಂದು ಒಳ ಮೀಸಲಾತಿ, ಸರಿನಾ? ಮತ್ತು ಪ್ರವರ್ಗ ಒಂದಕ್ಕೆ ಒಂದು ಮೀಸಲಿಟ್ಟಿದ್ದಾರೆ, ಅದರಲ್ಲಿ ಒಳ ಮೀಸಲಾತಿಗೆ ಒಂದು ಹುದ್ದೆ, ಸರಿನಾ? ಪ್ರವರ್ಗ ಟು ಎ, ಸರಿನಾ? ಒಟ್ಟು ಹುದ್ದೆಗಳು ಒಂದು, ಇತರೆಯಲ್ಲಿ ಒಂದು, ಸರಿನಾ? ಒಳ ಮೀಸಲಾತಿಯಲ್ಲಿ ಒಂದು ಇಟ್ಟಿದ್ದಾರೆ, ಸರಿನಾ? ಒಟ್ಟು ಹುದ್ದೆಗಳು ಏಳು ಇರುತ್ತೆ, ಇತರೆಯಲ್ಲಿ ಐದು ಐದು ಕೊಟ್ಟಿದ್ದಾರೆ, ಮಹಿಳಾ ಅಭ್ಯರ್ಥಿಗೆ ಒಂದು ಕೊಟ್ಟಿದ್ದಾರೆ ಮತ್ತು ಗ್ರಾಮೀಣ ಅಭ್ಯರ್ಥಿಗೆ ಇಲ್ಲಿ ಒಂದು ಕೊಟ್ಟಿದ್ದಾರೆ, ಸರಿನಾ? ಅರ್ಥ ಆಯಿತು ಅನ್ಸುತ್ತೆ ನಿಮಗೆ. ಪ್ರಥಮ ದರ್ಜೆ ಗುಮಾಸ್ತರು ಇಪ್ಪತ್ತೊಂದು ಸಾವಿರದಿಂದ ನಲವತ್ತೈದು ಸಾವಿರದವರೆಗೂ ಇಲ್ಲಿ ವೇತನ ಶ್ರೇಣಿ ಇರುತ್ತೆ, ಸರಿನಾ? ಒಟ್ಟು ಹುದ್ದೆಗಳು ಹತ್ತು ಹುದ್ದೆಗಳನ್ನು ಮೀಸಲಿಟ್ಟಿದ್ದಾರೆ. ಯಾರಿಗೆ? ಪ್ರಥಮ ದರ್ಜೆ ಗುಮಾಸ್ತರಿಗೆ. ರಾಜ್ಯ ಮಟ್ಟದ ಉಳಿಕೆ ವೃಂದದ ಹುದ್ದೆಗಳು ಕೆಳಗಡೆ ನೋಡೋದಾದರೆ ಸಾಮಾನ್ಯ ಅಭ್ಯರ್ಥಿಗೆ ಐದು ಹುದ್ದೆಗಳು ಇಟ್ಟಿದ್ದಾರೆ. ಸಾಮಾನ್ಯ ಅಭ್ಯರ್ಥಿಗೆ ಐದು ಹುದ್ದೆಗಳು, ಸರಿನಾ? ನೋಡೋದಾದರೆ ಒಟ್ಟು ಐದು, ಇತರೆಗೆ ಒಂದು ಮತ್ತು ಮಹಿಳಾ ಅಭ್ಯರ್ಥಿಗೆ ಎರಡು ಹುದ್ದೆಗಳು ಇಟ್ಟಿದ್ದಾರೆ. ಗ್ರಾಮೀಣ ಅಭ್ಯರ್ಥಿಗೆ ಒಂದು ಹುದ್ದೆಗಳು ಮತ್ತು ವಿಕಲಚೇತನರಿಗೆ ಒಂದು ಹುದ್ದೆಯನ್ನು ಇಲ್ಲಿ ಮೀಸಲಿಟ್ಟಿದ್ದಾರೆ ಸಾಮಾನ್ಯ ಅಭ್ಯರ್ಥಿಗಳಲ್ಲಿ, ಸರಿನಾ? ಪರಿಶಿಷ್ಟ ಜಾತಿ ಪ್ರವರ್ಗ ಎಗೆ ಒಂದು ಹುದ್ದೆಗಳು ಮತ್ತು ಅದರಲ್ಲಿ ಒಳ ಮೀಸಲಾತಿ ಒಂದು. ಯಾರಿಗೆ? ಸಾ ಇವರಿಗೆ ಪರಿಶಿಷ್ಟ ಜಾತಿ ಪ್ರವರ್ಗ ಎದವರಿಗೆ, ಸರಿನಾ? ಪರಿಶಿಷ್ಟ ಜಾತಿ ಪ್ರವರ್ಗ ಬಿದವರಿಗೂ ಕೂಡ ಅಷ್ಟೇ ಒಂದು ಹುದ್ದೆ, ಒಳ ಮೀಸಲಾತಿ ಒಂದು, ಸರಿನಾ? ಪರಿಶಿಷ್ಟ ಪಂಗಡದವರಿಗೂ ಅಷ್ಟೇ ಒಂದು ಒಂದು ಹುದ್ದೆ, ಒಳ ಮೀಸಲಾತಿ ಒಂದು. ಮತ್ತು ಪ ಪ್ರವರ್ಗ ಒಂದಕ್ಕೆ ಒಟ್ಟು ಹುದ್ದೆಗಳು ಒಂದು, ಇತರೆಯಲ್ಲಿ ಒಂದು, ಸರಿನಾ? ಮತ್ತು ಪ್ರವರ್ಗ ಒಂದು ಆಯಿತು. ಪ್ರವರ್ಗ ಟೂ ಇನ್ನೂ ಅಷ್ಟೇ ಒಟ್ಟು ಹುದ್ದೆಗಳು ಒಂದು, ಅದರಲ್ಲಿ ಒಳ ಮೀಸಲಾತಿ ಒಂದು, ಸರಿನಾ? ಒಟ್ಟು ಹುದ್ದೆಗಳು ಹತ್ತು ಇರುತ್ತೆ. ಒಟ್ಟು ಹುದ್ದೆಗಳು ಹತ್ತು. ಸಾಮಾನ್ಯ ಇದರಲ್ಲಿ ಒಟ್ಟು ಒಳ ಮೀಸಲಾತಿಯಲ್ಲಿ ಆರು ಇರುತ್ತೆ, ಮಹಿಳಾ ಅಭ್ಯರ್ಥಿಗೆ ಒಂದು ಎರಡು ಇರುತ್ತೆ ಮತ್ತು ಗ್ರಾಮೀಣ ಅಭ್ಯರ್ಥಿಗೆ ಒಂದು ಮತ್ತು ವಿಕಲಚೇತನರಿಗೆ ಒಂದು ಹುದ್ದೆಗಳಲ್ಲಿ ಮೀಸಲಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಗೆಳೆಯರೆ, ಸರಿನಾ? ಮತ್ತು ವಿಕ್ರಯ ಸಹಾಯಕರು ಮುಂದಿನ ಹುದ್ದೆ ನೋಡಿದ್ರೆ ವಿಕ್ರಯ ಸಹಾಯಕರ ಒಂದು ಹುದ್ದೆಗೆ ಅರ್ಜಿಯನ್ನು ಸ್ವೀಕರಿಸಲಾಗಿದೆ. ಒಟ್ಟು ನಿಮಗೆ ವೇತನ ಶ್ರೇಣಿ ನೋಡೋದಾದರೆ ಒಟ್ಟು ವೇತನ ಶ್ರೇಣಿ ಹದಿನಾರು ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಯಿಂದ ಸ್ಟಾರ್ಟಾಗಿ ಮೂವತ್ತೇಳು ಸಾವಿರದ ಒಂಬೈನೂರವರೆಗೂ ನಿಮಗೆ ಒಂದು ಮಂತ್ಲಿ ಸ್ಯಾಲ್ರಿ ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ, ಸರಿನಾ? ಒಟ್ಟು ಇಲ್ಲಿ ಹುದ್ದೆಗಳನ್ನು ಹದಿನಾರು ಹುದ್ದೆಗಳನ್ನು ವಿಕ್ರಯ ಸಹಾಯಕರಿಗಾಗಿ ಮೀಸಲಿಟ್ಟಿದ್ದಾರೆ. ಇನ್ನು ನೋಡೋದಾದರೆ ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ನೋಡೋದಾದರೆ ರಾಜ್ಯ ಮಟ್ಟದ ಉಳಿಕೆ ವೃಂದದ ಹುದ್ದೆಗಳು, ಸರಿನಾ? ಒಟ್ಟು ಹುದ್ದೆಗಳು ಎಂಟು, ಒಟ್ಟು ಹುದ್ದೆಗಳು ಹದಿನಾರು ಇರುತ್ತೆ. ಅಲ್ಲಿ ಇಲ್ಲಿ ಕ್ಯಾಸ್ಟ್ ವೈಸ್ ಡಿವೈಡ್ ಮಾಡಿದ್ದಾರೆ, ಕ್ಯಾಸ್ಟ್ ವೈಸ್. ಸಾಮಾನ್ಯ ಅಭ್ಯರ್ಥಿಗಳು, ಸಾಮಾನ್ಯ ಜಾತಿ, ಸಾಮಾನ್ಯ ಪಂಗಡ, ಸರಿನಾ? ಎಂಟು ಹುದ್ದೆಗಳು. ಇತರೆ ಒಳ ಮೀಸಲಾತಿಯಲ್ಲಿ ಎರಡು ಹುದ್ದೆಗಳು, ಮಹಿಳಾ ಅಭ್ಯರ್ಥಿಗೆ ಮೂರು ಹುದ್ದೆಗಳು, ಗ್ರಾಮೀಣ ಅಭ್ಯರ್ಥಿಗೆ ಎರಡು ಹುದ್ದೆಗಳು ಮತ್ತು ವಿಕಲಚೇತನರಿಗೆ ಒಂದು ಹುದ್ದೆಯಲ್ಲಿ ಮೀಸಲಿಟ್ಟಿದ್ದಾರೆ.
ಪರಿಶಿಷ್ಟ ಜಾತಿ ಪ್ರವರ್ಗ ಎನವರಿಗೆ ಒಟ್ಟು ಹುದ್ದೆ ಒಂದು, ಒಳ ಮೀಸಲಾತಿಯಲ್ಲಿ ಒಂದು ಹುದ್ದೆಗಳು, ಸರಿನಾ? ಪರಿಶಿಷ್ಟ ಜಾತಿ ಪ್ರವರ್ಗ ಬಿದವರಿಗೂ ಅಷ್ಟೇ, ಪರಿಶಿಷ್ಟ ಜಾತಿ ಪ್ರವರ್ಗ ಸಿದವರಿಗೂ ಅಷ್ಟೇ, ಪರಿಶಿಷ್ಟ ಪಂಗಡದವರಿಗೂ ಅಷ್ಟೇ, ಪ್ರವರ್ಗ ಒಂದರವರೆಗೂ ಒಂದು ಹುದ್ದೆಗಳು, ಇತರೆಯಲ್ಲಿ ಒಂದು ಹುದ್ದೆ, ಸರಿನಾ? ಪ್ರ ಪ್ರವರ್ಗ ಟೂ ಎನಲ್ಲಿಯೂ ಅಷ್ಟೇ ಒಟ್ಟು ಹುದ್ದೆಗಳು ಎರಡು ಮೀಸಲಿಟ್ಟಿದ್ದಾರೆ ಇಲ್ಲಿ. ಇತರೆ ಒಳ ಮೀಸಲಾತಿಯಲ್ಲಿ ಒಂದು, ಮಹಿಳಾ ಅಭ್ಯರ್ಥಿಗೆ ಒಂದು ಹುದ್ದೆಯಲ್ಲಿ ಮೀಸಲಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ, ಸರಿನಾ? ಪ್ರವರ್ಗ ಟು ಬಿ, ಸರಿನಾ? ಪ್ರವರ್ಗ ಟು ಬಿನವರಿಗೂ ಅಷ್ಟೇ ಒಟ್ಟು ಹುದ್ದೆಗಳು ಒಂದು, ಇತರೆ ಒಳ ಮೀಸಲಾತಿಯಲ್ಲಿ ಒಂದು ಹುದ್ದೆ ಮೀಸಲಿಟ್ಟಿದ್ದಾರೆ. ಒಟ್ಟು ಹದಿನಾರು ಹುದ್ದೆಗಳು, ಇತರೆಯವರಿಗೆ ಒಂಬತ್ತು ಹುದ್ದೆಗಳು, ಮಹಿಳಾ ಅಭ್ಯರ್ಥಿಗೆ ನಾಲ್ಕು ಹುದ್ದೆಗಳು, ಗ್ರಾಮೀಣ ಅಭ್ಯರ್ಥಿಗೆ ಎರಡು ಹುದ್ದೆಗಳು, ವಿಕಲಚೇತನರಿಗೆ ಒಂದು ಹುದ್ದೆ, ವಿಕ್ರಯ ಸಹಾಯಕರ ಒಂದು ಹುದ್ದೆಗೆ ಮೀಸಲಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟು ಹದಿನಾರು ಹುದ್ದೆಗಳು. ವಿಕ್ರಯ ಸಹಾಯಕರು, ಸರಿನಾ? ವಿಕ್ರಯ ಸಹಾಯಕರು ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತರಿಂದ ಒಂದು ಮೂವತ್ತೇಳು ಸಾವಿರದ ಒಂಬೈನೂರ ಒಂದು ನಿಮಗೆ ಮಾಸಿಕ ವೇತನ ಇರುತ್ತೆ, ಸರಿನಾ? ಮಂತ್ಲಿ ಸ್ಯಾಲ್ರಿ ಇರುತ್ತೆ. ಒಟ್ಟು ಒಟ್ಟು ಹುದ್ದೆಗಳು ಒಂದು ಹುದ್ದೆಗಳನ್ನು ಇವರಿಗೆ ಮೀಸಲಿಟ್ಟಿದ್ದಾರೆ. ರಾಜ್ಯ ಮಟ್ಟದ ಕರ್ನಾಟಕ ವೃಂದದ ಮೀಸಲಿರುವ ಹುದ್ದೆಗಳು ಸಾಮಾನ್ಯ ಒಂದಿರುತ್ತೆ, ಒಳ ಮೀಸಲಾತಿಯಲ್ಲಿ ಒಂದಿರುತ್ತೆ, ಒಟ್ಟು ಒಂದೇ ಹುದ್ದೆ ಸ್ನೇಹಿತರೆ, ಸರಿನಾ? ಆಸಕ್ತಿಯುಳ್ಳವರು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಕೆಳಗಡೆ ನಮ್ಮ ಚಾನಲ್ ನಿಮಗೆ ಸಬ್ಸ್ಕ್ರೈಬ್ ಇದೆ, ಸಬ್ಸ್ಕ್ರೈಬ್ ಬಟನ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದರೂ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದೆ ಮಹಿಳಾ ಮತ್ತು ಗ್ರಾಮೀಣ ಅಭ್ಯರ್ಥಿಗಳಿಗೆ ಮೀಸಲಿರುವ ಮೀಸಲಿರಿಸಿದ ರಿಕ್ತ ಸ್ಥಾನಗಳಿಗೆ ಅರ್ಹ ಅಭ್ಯರ್ಥಿಗಳು ಲಭ್ಯವಿದ್ದಲ್ಲಿ ಅಂತಹ ರಿಕ್ತ ಸ್ಥಾನಗಳನ್ನು ಆಯಾ ವರ್ಗಕ್ಕೆ ಸೇರಿದ ಇತರೆ ಅಭ್ಯರ್ಥಿಗಳಿಂದ ಭರ್ತಿ ಮಾಡಲಾಗುವುದು. ನೋಡಿ, ಮಹಿಳಾ ಮತ್ತು ಗ್ರಾಮೀಣ ಅಭ್ಯರ್ಥಿಗಳಿಗೆ ಮೀಸಲಿರುವ ಸ್ಥಾನಗಳ ಅರ್ಹ ಅಭ್ಯರ್ಥಿಗಳು ಲಭ್ಯವಾಗಿದ್ದಲ್ಲಿ ಲಭ್ಯವಾಗದಿದ್ದಲ್ಲಿ ನೋಡಿ, ಅದಕ್ಕೇನಾದ್ರು ಸಿಗಲಿಲ್ಲ ಅಂದರೆ, ಮಹಿಳಾ ಅಭ್ಯರ್ಥಿಗಳಂದ್ರೂ ಸಿಗಲಿಲ್ಲ ಅಂದರೆ ಯಾರಾದರೂ ಅರ್ಜಿ ಮುಂಚೆ ಹಾಕಿರ್ತಾರಲ್ಲ ಅವರಿಗೆ ಒಂದು ಜಾಬ್ ಸಿಗುವಂಥ ಆಪರ್ಚುನಿಟಿ ಇಲ್ಲಿ ಕೂಡ ಕಲ್ಪಿಸಿದ್ದಾರೆ, ಸರಿನಾ? ಮೀಸಲಾತಿ ಸಂಬಂಧಿಸಿದ ಮೇಲಿನ ಅಂಕಣದಲ್ಲಿ ನಮೂದಿಸಿರುವ ಮೀಸಲಾತಿ ವಿವರಣೆಗಳನ್ನು ಕೆಳಕಂಡಂತೆ ಅರ್ಥೈಸಿಕೊಳ್ಳುವುದು. ನೋಡಿ, ಪರಿಶಿಷ್ಟ ಜ ಅದು ನೋಡಿದ್ದೆ ನಾವಾಗಲೇ ಹೇಳಿದ್ವಲ್ಲ, ಏನಿದ್ರು ಪರಿಶಿಷ್ಟ ಜಾತಿ ಪ್ರವರ್ಗ ಎ ಅದೆಲ್ಲ ಹೇಳಿದ್ದಾರೆ. ಇಲ್ಲಿ ಒಂದು ಡೀಟೇಲ್ ಆಗಿ ಅರ್ಥ ಆಗಲಿಲ್ಲ ಅಂದರೆ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ, ಸರಿನಾ? ಮುನ್ನೂರ ಎಪ್ಪತ್ತೊಂದು ಜೆ ಮೀಸಲಾತಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಮೀಸಲಿರುವ ಹುದ್ದೆಗಳ ಉಳಿಕೆ ವೃಂದ, ರಾಜ್ಯ ಮಟ್ಟದ ಉಳಿಕೆ ವೃಂದ ಮೂವತ್ತೊಂದು ಮುನ್ನೂರ ಎಪ್ಪತ್ತೊಂದು ಜೆ ಹೊರತುಪಡಿಸಿ. ನೋಡಿ, ಕರ್ನಾಟಕ ಕರ್ನಾ ಮುನ್ನೂರ ಎಪ್ಪತ್ತೊಂದು ಜೆ ಮೀಸಲಾತಿ ಅಂತ ನಾವು ಆಗಲೇ ಏನು ಹೇಳಿದ್ವಲ್ಲ ಲಾಸ್ಟ್ ಇದಕ್ಕೆ ಯಾವ ಹುದ್ದೆಗೆ ಅಂದರೆ ವಿಕ್ರಯ ಸಹಾಯಕರು, ವಿಕ್ರಯ ಸಹಾಯಕರು ಒಂದು ಹುದ್ದೆಗೆ ಹೇಳಿದ್ವಲ್ಲ, ಅದು ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಮೀಸಲಿರಿಸಿದ ಹುದ್ದೆಗಳು. ಉಳಿಕೆ ವೃಂದ ಉಳಿದಿದ್ರೆ ಮಾತ್ರ ನಿಮಗೆ ಒಂದು ಅರ್ಜಿಯನ್ನು ತಗೋತಾರೆ, ಸರಿನಾ? ಇಲ್ಲಾಂದರೆ ತಗೊಳಲ್ಲ, ಸರಿನಾ?
ವಿದ್ಯಾರ್ಹತೆ ನೋಡೋದಾದರೆ, ವಿದ್ಯಾರ್ಹತೆ ಸಹಕಾರ ಸಂಘಗಳ ನಿಯಮಿ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತು ಹಾಗೂ ಸಹಕಾರ ಸಂಘಗಳ ನಿಯಮಗಳು ಎರಡು ಸಾವಿರದ ಹದಿನೇಳರ ನಿಯಮ ಹದಿನೇಳು ಎ ಮತ್ತು ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕ ಮಹಾಮಂಡಳ ನಿಯಮಿತ, ಬೆಂಗಳೂರು ಇದರ ಪೂರಕ ನಿಯಮಗಳಲ್ಲಿ ವಿವಿಧ ಹುದ್ದೆಗಳನುಗುಣವಾಗಿ ನಿಗದಿಪಡಿಸಿದ ಶೈಕ್ಷಣಿಕ ವಿದ್ಯಾರ್ಹತೆ ಈ ಕೆಳಕಂಡಂತೆ ಇರುತ್ತದೆ. ಕ್ರಮ ಸಂಖ್ಯೆ ಒಂದು, ಹುದ್ದೆಯ ಹೆಸರು ಫಾರ್ಮಸಿಸ್ಟ್. ವಿದ್ಯಾರ್ಹತೆ ವಿದ್ಯಾರ್ಹತೆ ಸರ್ಕಾರದ ಅಂಗೀಕೃತ ಸಂಸ್ಥೆಯಿಂದ ಡಿಪ್ಲೊಮೊ ಇನ್ ಫಾರ್ಮಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರಬೇಕು. ನೋಡಿ, ಡಿಪ್ಲೊಮೊ ಆಗಿರಬೇಕು. ದಯವಿಟ್ಟು ಡಿಪ್ಲೊಮಾದವ್ರು ಮಾತ್ರ ಫಾರ್ಮಸಿಸ್ಟ್ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿ, ಸರಿನಾ? ಕಂಪ್ಯೂಟರ್ ಆಪರೇಷನ್ಸ್ ಮತ್ತು ಅಪ್ಲಿಕೇಶನ್ಸ್ನಲ್ಲಿ ಜ್ಞಾನ ಹೊಂದಿರಬೇಕು. ನೋಡಿ, ಕಂಪ್ಯೂಟರ್ ಆಪ್ರೇಟರ್ ಬರಕ್ಕೆ ಬರ್ತಿರಬೇಕು, ಅದರಲ್ಲಿ ಅಪ್ಲಿಕೇಶನ್ಸ್ಗಳ ಒಂದು ಜ್ಞಾನ ಹೊಂದಿರಬೇಕು, ಸರಿನಾ? ಕನ್ನಡವನ್ನು ಓದುವ ಸಾಮರ್ಥ್ಯದ ಜೊತೆಗೆ ಕನ್ನಡ ಜ್ಞಾನ, ಬರೆಯುವಿಕೆ, ಕನ್ನಡವನ್ನು ಸ್ವಚ್ಛವಾಗಿ ಮಾತನಾಡಬೇಕು ಮತ್ತು ಅರ್ಥ ಮಾಡಿಕೊಳ್ಳಬೇಕು. ಯಾಕೆ ಅಂತಂದರೆ ಇದು ಒಂದು ಕರ್ನಾಟಕದಲ್ಲಿ ಜಾಬ್ ಇರತಕ್ಕಂಥ ಒಂದು ಹುದ್ದೆ ಆಗಿರ್ತಕ್ಕ ಹುದ್ದೆ ಆಗಿರೋದ್ರಿಂದ ನಿಮಗೆ ಕನ್ನಡ ಬರೆಯೋಕ್ಕೆ ಬರಬೇಕು, ಕನ್ನಡವನ್ನು ಅರ್ಥ ಮಾಡ್ಕೊಳ್ಳೋ ಒಂದು ಶಕ್ತಿ ಇರಬೇಕು. ಅಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದಕ್ಕೆ? ಫಾರ್ಮಸಿಸ್ಟಿಗೆ, ಸರಿನಾ? ಎರಡನೇ ಹುದ್ದೆ ಪ್ರಥಮ ದರ್ಜೆ ಗುಮಾಸ್ತರು. ಭಾರತದ ಕಾನೂನು ಅಡಿಯಲ್ಲಿ ಸ್ಥಾಪನೆಯಾದ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿಯಲ್ಲಿ ತೇರ್ಗಡೆಯಾಗಿರಬೇಕು. ನೋಡಿ, ಡಿಗ್ರಿ ಮುಗ್ದಿರುವುದು, ಡಿಗ್ರಿ ಮುಗ್ದಿದ್ರೆ ಇದೊಂದು ಅರ್ಜಿಯನ್ನು ಸಲ್ಲಿಸ್ಬೋದು ಇದಕ್ಕೆ. ಕಂಪ್ಯೂಟರ್ ಆಪರೇಷನ್ ಮತ್ತು ಅಪ್ಲಿಕೇಶನ್ನಲ್ಲಿ ಜ್ಞಾನ ಹೊಂದಿರಬೇಕು, ಕಂಪ್ಯೂಟರ್ ನಾಲೆಜ್ ಇರಬೇಕು ಮತ್ತು ಕನ್ನಡವನ್ನು ಅರ್ಥೈಸ್ಕೊಳ್ಬೇಕು ಮತ್ತು ಕನ್ನಡ ಬರೆಯೋಕ್ಕೆ ಬರಬೇಕು, ಕನ್ನಡ ಓದೋಕ್ಕೆ ಬರಬೇಕು. ಅಂಥವ್ರು ಪ್ರಥಮ ದರ್ಜೆ ಗುಮಾಸ್ತರಿಗೆ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ, ಸರಿನಾ? ಇನ್ನು ವಿಕ್ರಯ ಸಹಾಯಕರು ದ್ವಿತೀಯ ಪಿ ಯು ಸಿಲಿ ತೇರ್ಗಡೆ ಇರಬೇಕು. ಇದು ನೋಡಿ, ಸೆಕೆಂಡ್ ಪಿ ಯು ಸಿ, ಒಂದು ಡಿಗ್ರಿ, ಇನ್ನೊಂದು ಡಿಪ್ಲೊಮೊ, ಇದಕ್ಕೆ second P U C second P U C ದ್ವಿತೀಯ ಪಿ ಯು ಸಿ ತೇರ್ಗಡೆ ಆಗಿರಬೇಕು. ಕಂಪ್ಯೂಟರ್ ಆಪರೇಷನ್ ಮತ್ತು ಕಂಪ್ಯೂಟರ್ ಜ್ಞಾನ ಇರಬೇಕು. ಕನ್ನಡವನ್ನು ಓದೋಕ್ಕೆ, ಬರೆಯೋಕ್ಕೆ ಮತ್ತು ಅರ್ಥ ಮಾಡಿಕೊಳ್ಳೋ ಶಕ್ತಿ ಇದ್ದರೆ ನೀವೊಂದು ವಿಕ್ರಯ ಸಹಾಯಕರ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ ಸ್ನೇಹಿತರೆ, ಸರಿನಾ? ಇನ್ನು ವಯೋಮಿತಿ ನೋಡೋದಾದರೆ ಸಾಮಾನ್ಯ ವರ್ಗದವರಿಗೆ ಹದಿನೆಂಟು ವರ್ಷ ತುಂಬಿರಬೇಕು, ಗರಿಷ್ಠ ಮೂವತ್ತೆಂಟು ವರ್ಷ ಆಗಿರಬೇಕು. ಮೂವತ್ತೈದು ವರ್ಷ, ಸರಿನಾ? ಮೂವತ್ತೈದು ವರ್ಷ ತುಂಬಿರಬೇಕು, ಮೂವತ್ತೈದು ವರ್ಷದ ಒಳಗಿರಬೇಕು. ಮೂವತ್ತೈದು ವರ್ಷ ಆಗಿದ್ದರೆ ಅಕಸ್ಮಾತು ಮೂರು ವರ್ಷ ಸಡಿಲಿಕ್ಕಿದೆ, ಒಟ್ಟು ಮೂವತ್ತೆಂಟು ವರ್ಷ, ಸರಿನಾ? ಅರ್ಥ ಆಯ್ತು ಅನ್ಸುತ್ತೆ ನಿಮಗೆ. ಪ್ರವರ್ಗ ಟು ಎ, ಪ್ರವರ್ಗ ಟು ಬಿ, ಪ್ರವರ್ಗ ತ್ರೀ ಎ, ಪ್ರವರ್ಗ ತ್ರೀ ಬಿನವ್ರಿಗೆ ಹದಿನೆಂಟು ವರ್ಷ ತುಂಬಿರಬೇಕು. ಒಟ್ಟು ಮೂವತ್ತೆಂಟು ವರ್ಷ ಆಗಿ ಮೂವತ್ತೆಂಟು ವರ್ಷ ಆಗಿದ್ದರೆ ಮೂರು ವರ್ಷ ಸಡಿಲಿಕ್ಕಿರುತ್ತೆ, ಅಲ್ಲಿಗೆ ನಲವತ್ತೊಂದು ವರ್ಷ ಮೀರಿರಬಾರದು, ಸರಿನಾ? ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪರಿಶಿಷ್ಟ ಜಾತಿ ಪ್ರವರ್ಗ ಸಿ, ಪರಿಶಿಷ್ಟ ಜಾತಿ ಪ್ರವರ್ಗ ಬಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ಹದಿನೆಂಟು ವರ್ಷ ತುಂಬಿರಬೇಕು. ನಲವತ್ತು ವರ್ಷ ಆಗಿದ್ದರೆ ಮೂರು ವರ್ಷ ಸಡಿಲಿಕ್ಕಿರುತ್ತೆ, ಒಟ್ಟು ನಲವತ್ತ್ಮೂರು ವರ್ಷ ಮೀರಿರಬಾರದು, ಸರಿನಾ? ಅರ್ಥಾಯ್ತು ಅನ್ಸುತ್ತೆ ನಮ್ಮ ವಿಡಿಯೋ ನಿಮಗೆ.
ವಿಕಲಚೇತನಿಗೆ ಹತ್ತು ವರ್ಷಗಳ ವಯ ವಯೋಮಿತಿಯಲ್ಲಿ ಸಡಿಲಿಕೆ ಇರುತ್ತೆ. ನೋಡಿ, ಅಂಗವಿಕಲರಿಗೆ ಹತ್ತು ವರ್ಷ ಸಡಿಲಿಕ್ಕಿರುತ್ತೆ. ವಿಧವೆಯರಿಗೂ ಕೂಡ ಹತ್ತು ವರ್ಷಗಳ ಸಡಿಲಿಕ್ಕಿರುತ್ತೆ. ಮಾಜಿ ಸೈನಿಕ ಮಿಲಿಟರಿ ಸೇವೆ ಸಲ್ಲಿಸಿದ ಅವಧಿಗೆ, ಮಾಜಿ ಸೈನಿಕರಿಗೆ ಮಿಲಿಟರಿ ಸೇವೆಯಲ್ಲಿ ಸೇವೆ ಸಲ್ಲಿಸಿದ ಅವಧಿಗೆ ಒಂದು ಇಲ್ಲಿ ಸಡಿಲಿಕೆ ಇರುತ್ತೆ, ಸರಿನಾ? ವಿಶೇಷ ಸೂಚನೆ ನೋಡಿದೆ, ಕರ್ನಾಟಕ ಸರ್ಕಾರ ಆದೇಶದ ಸಂಖ್ಯೆ ಇ I C U ಇನ್ನೂರ ಅರವತ್ತೆರಡನೇ ಸೇನೇನಿ ಎರಡು ಸಾವಿರದ ಇಪ್ಪತ್ತೈದು ಬೆಂಗಳೂರು ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಅನ್ವಯ ನೇರ ನೇಮಕಾತಿ ಪ್ರಕಟಣೆಯಲ್ಲಿ ಮಹಾಮಂಡಳಕ್ಕೆ ಅರ್ಜಿ ಸಲ್ಲಿಸುವ ಎಲ್ಲ ಅಭ್ಯರ್ಥಿಗಳ ಅಭ್ಯರ್ಥಿಗಳಿಗೆ ಕರಿಷ್ಠ ಗರಿಷ್ಠ ಗಯ ವಯೋಮಿತಿಯಲ್ಲಿ ಒಂದು ಬಾರಿಯೂ ಕ್ರಮವಾಗಿ ಮೂರು ವರ್ಷಗಳ ಸಡಿಲಿಕೆ ನೀಡ ನೀಡಲಾಗುವುದು. ಎಲ್ಲರಿಗೂ ಅಷ್ಟೇ, ಪ್ರತಿಯೊಬ್ಬರಿಗೂ ಅಷ್ಟೇ. ಯಾರ್ಯಾರು ಅರ್ಜಿ ಸಲ್ಲಿಸ್ತಿರೋ, ಯಾರು ಏಜ್ ಲಿಮಿಟ್ ಯಾರು ಜಾಸ್ತಿ ಆಗಿತ್ತು ಅಂತಂದರೆ ಎಲ್ಲರಿಗೂ ಮೂರು ವರ್ಷ ನಿಮಗೆ ಸಡಿಲಿಕೆ ನೀಡ್ತಾಯಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ ಇಲ್ಲಿ, ಸರಿ. ನಾವು ವಿಶೇಷ ಸೂಚನೆ ಕೊಟ್ಟಿದ್ದಾರೆ ನೋಡಿ, ಲಾಸ್ಟ್ ಡೇಟು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇದೆ ಈ ತಿಂಗಳ. ಅದರ ಅನ್ವಯ ಎರಡು ಸಾವಿರದ ಇಪ್ಪತ್ತೈದರ ಅನ್ವಯ ಮೂರು ವರ್ಷ ನಿಮಗೆ ಸಡಿಲಿಕೆ ಕೊಡ್ತಾಯಿದ್ದಾರೆ, ಸರಿನಾ? ಇನ್ನು ಅರ್ಜಿ ಶುಲ್ಕ ನೋಡೋದಾದರೆ, ಅರ್ಜಿ ಶುಲ್ಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪ್ರವರ್ಗ ಎ, ಪರಿಶಿಷ್ಟ ಜಾತಿ ಪ್ರವರ್ಗ ಬಿ, ಪರಿಶಿಷ್ಟ ಜಾತಿ ಪ್ರವರ್ಗ ಸಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ವಿಶ ಮತ್ತು ವಿಕಲಚೇತನರಿಗೆ ಐನೂರು ರೂಗಳಿರುತ್ತೆ, ಸರಿನಾ? ಇತರೆ ವರ್ಗದ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರು ಇರುತ್ತೆ. ಅರ್ಜಿ ಸಲ್ಲಿಸಲಿಕ್ಕೆ ನಿಮಗೆ ಇದು ಏನಾದರೂ ಅರ್ಜಿ ಶುಲ್ಕ ಐನೂರು ಮತ್ತು ಸಾವಿರ ರೂಗಳಿರುತ್ತೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದು ಅರ್ಜಿ ಸಲ್ಲಿಸಲು ಸ್ಟಾರ್ಟ್ ಆಗಿದೆ, ಸರಿನಾ? ಅರ್ಜಿ ಸಲ್ಲಿಸುವ ಹಾಗೂ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರು ಇರುತ್ತೆ. ಮೊನ್ನೆ ಎಷ್ಟು ಬಂತು, ಎರಡನೇ ತಾರೀಕುವರೆಗೂ ನಿಮಗೆ ಒಂದು ಲಾಸ್ಟ್ ಡೇಟ್ ಇರುತ್ತೆ, ಸರಿನಾ? ಬೇಗ ಬೇಗ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ಇದ್ದೇನೆ. ಮತ್ತು ಆಮೇಲೆ ಲಾಸ್ಟಿಗೆ ಹೋದರೆ ಸರ್ವರ್ ಬಿಸಿ ಬರ್ಬೋದು, ನಿಮಗೆ ಸೆಂಡ್ ಆಗ್ತಾ ಇರ್ಬೋದು, ಸ ಅಮೌಂಟು ಪೇ ಆಗ್ಲಿಕ್ಕಾಗಿರ್ಬೋದು, ಮತ್ತು ನಿಮಗೆ ತೊಂದರೆ ಆಗ್ಬೋದು ಅದು ಮುಂದೆ. ಸೂಚನೆಗಳು ನೋಡಿ, ನಮ್ಮ ಈ ಡಿಸ್ಕ್ರಿಪ್ಷನಲ್ಲಿ ನೀಡಿರ್ತೇನೆ. ನಮ್ಮ ಇದೊಂದು ನೋಟಿಫಿಕೇಷನ್ ಬಿಟ್ಟಿರ್ತ ಅದಕ್ಕೆ ಅಧಿಸೂಚನೆಯನ್ನು ಬಿಟ್ಟಿರ್ತಕ್ಕಂಥ ಒಂದು ಇದನ್ನು ನಮ್ಮ ಡಿಸ್ಕ್ರಿಪ್ಷನ್ ನೀಡುತ್ತೇನೆ, ದಯವಿಟ್ಟು ಓದ್ಕೊಳ್ಳಿ. ಓದ್ಕೊಂಡು ನಂತರ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ, ಸರಿನಾ? ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಅರ್ಜಿ ಭರ್ತಿ ಮಾಡುವ ಮೊದಲು ಈ ಕೆಳಗಿನ ಅಂಶಗಳನ್ನು ತಿಳಿಯತಕ್ಕದ್ದು. ಅಭ್ಯರ್ಥಿಗಳು ಮಹಾಮಂಡಳ ಅಧಿಕೃತ ವೆಬ್ಸೈಟ್, ಈ ವೆಬ್ಸೈಟನ್ನು ಅನ್ನು ಒತ್ತಿದ ಕೂಡಲೇ ಕಂಪ್ಯೂಟರ್ ಪರದೆಯ ಮೇಲೆ K S C C F recruitment ಎರಡು ಸಾವಿರದ ಇಪ್ಪತ್ತಾರೆಂದು ಮೂಡುತ್ತದೆ ಮತ್ತು ಅಧಿಸೂಚನೆ ಸೂಚನೆಗಳನ್ನು ಕಡ್ಡಾಯವಾಗಿ ಓದತಕ್ಕದ್ದು. ನೋಡಿ, ಒಂದು ಸೂಚನೆಗಳು ಯಾವ ರೀತಿ ನೀಡಿದ್ದಾರೆ ಅದೆಲ್ಲ ಓದ್ಕೊಳ್ಳಿ. ನಂತರ ನೀವು ರಿಜಿಸ್ಟ್ರೇಷನ್ ಗುಂಡಿಯನ್ನು ಒತ್ತಿ ಮುಂದುವರೆಯಲು ಅಪ್ಲೈ ಮಾಡೋದು ಹೆಂಗೆ ಅಂತ ನೀಡಿದ್ದಾರೆ ಇಲ್ಲಿ, ಸರಿನಾ? ಏನೇನು ಬೇಕಪ್ಪ ಅಂತಂದರೆ, ಈ ಹಂತದಲ್ಲಿ ಅಭ್ಯರ್ಥಿಯು ಕಂಪ್ಯೂಟರ್ ಪರದೆಯ ಮೇಲೆ ಮೂಡಲಾದ ರಿಜಿಸ್ಟ್ರೇಷನ್ I ಡಿಯನ್ನು ತಪ್ಪದೇ ಬರೆದಿಟ್ಟುಕೊಳ್ಬೇಕು. ಅಭ್ಯರ್ಥಿಯು ನೋಂದಾಯಿಸಿದ ಇಮೇಲ್ ಮತ್ತು ವಿಳಾಸಕ್ಕೆ ಒಂದು ಸ್ವಯಂಚಾಲಿತ ಇಮೇಲ್ ಮೊಬೈಲ್ ಮೂಲಕ ರಿಜಿಸ್ಟ್ರೇಷನ್ I D ಮತ್ತು ಪಾಸ್ವರ್ಡನ್ನು ಕಳಿಸಲಾಗುವುದು. ನೋಡಿ, ನೀವು ಹಾಕ್ತಕ್ಕಂಥ ಒಂದು ಇಮೇಲ್ I D ಅದು ಮೊಬೈಲ್ ನಂಬರಿಗೆ ಒಂದು ರಿಜಿಸ್ಟ್ರೇಷನ್ I D ಕಳಿಸ್ತಾರೆ, ಒಂದು ಪಾಸ್ವರ್ಡನ್ನು ಕಳಿಸ್ತಾರೆ ಅವರು, ಸರಿನಾ? ಅಭ್ಯರ್ಥಿಯು ಎಡಿಟ್ ಅಪ್ಲಿಕೇಶನ್ ಗುಂಡಿಯನ್ನು ಒತ್ತಿದ ಒತ್ತಿ ಅವರ ರಿಜಿಸ್ಟ್ರೇಷನ್ I D ಮತ್ತು ನೆಕ್ಸ್ಟ್ ಪಾಸ್ವರ್ಡನ್ನು ಬಳಸಿ ತಮ್ಮ ವಿವರಗಳನ್ನು ಆ್ಯಪ್ ಮೂಲಕ ಮಾಡಬಹುದು, ಅಪ್ಲೋಡ್ ಮಾಡಬಹುದು ಅಥವಾ ಅಪ್ಲೋಡ್ ಮಾಡಿ ಮಾಹಿತಿಯನ್ನು ಬದಲಾಯಿಸಬಹುದು. ಅಭ್ಯರ್ಥಿಯು ತಾನು ಅಪ್ಲೋಡ್ ಮಾಡಿದ ಎಲ್ಲ ಮಾಹಿತಿಗಳನ್ನು ಖಚಿತಪಡಿಸಿಕೊಂಡ ನಂತರವೇ ನೆಕ್ಸ್ಟ್ ಗುಂಡಿಯನ್ನು ಒತ್ತುವುದು. ನೋಡಿ ಸರಿನಾ, ನೀವೊಂದು ರಿಜಿಸ್ಟ್ರೇಷನ್ I D ಕಳಿಸ್ತಾರಲ್ಲ, ಅದು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೀವು ಹಾಕಿರ್ತೀರಲ್ಲ ಏನು ಎಲ್ಲ ಎಡಿಟ್ ಎಲ್ಲ ನೀವು ಅಪ್ಲಿಕೇಶನ್ ತುಂಬಿ ಎಲ್ಲ ಹಾಕಿರ್ತೀರಲ್ಲ, ಅದನ್ನೆಲ್ಲ ನೋಡ್ಕೊಳ್ಳಿ ಕ್ಲೀನಾಗಿ. ನೋಡ್ಕೊಂಡ ನಂತರ ನೀವು ಮುಂದುವರಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ, ಸರಿನಾ? ಮತ್ತು ಸ್ನೇಹಿತರೆ ನೋಡಿ, ಲಿಖಿತ ಪರೀಕ್ಷೆ ಇರುತ್ತೆ, ಒಂದು ಹುದ್ದೆಗೆ ಜಾಬ್ ಇದು ಎಕ್ಸಾಮ್ ಕೂಡ ಇರುತ್ತೆ, ಸರಿನಾ? ಕೆಳಕಂಡ ವಿಷಯಗಳ ಕುರಿತು ಫಾರ್ಮಸಿಸ್ಟ್ ಮತ್ತು ಪ್ರಥಮ ದರ್ಜೆ ಸಹಾಯಕರು ಮತ್ತು ವಿಕ್ರಯ ಸಹಾಯಕರ ಹುದ್ದೆಗೆ ಲಿಖಿತ ಪರೀಕ್ಷೆ ನಡೆಸಲಾಗುವುದು. ನೋಡಿ, ಪ್ರಶ್ನೆ ಪತ್ರಿಕೆಗಳು ಹಿಂಗಿರುತ್ತೆ. ಕನ್ನಡ ಐವತ್ತಿರುತ್ತೆ, ಸಾಮಾನ್ಯ ಆಂಗ್ಲ ಭಾಷೆ ಇಪ್ಪತ್ತೈದು ಅಂಕಗಳಿರುತ್ತೆ, ಸಾಮಾನ್ಯ ಜ್ಞಾನ ಇಪ್ಪತ್ತೈದು ಅಂಕಗಳಿರುತ್ತೆ, ಸಹಾಯಕ ಸಹಕಾರಿ ವಿಷಯ ಐವತ್ತು ಅಂಕಗಳಿರುತ್ತೆ, ಭಾರತದ ಸಂವಿಧಾನ ಕೂಡ ಇರುತ್ತೆ ಇಪ್ಪತ್ತೈದು ಅಂಕಗಳು. ಅದಕ್ಕೆ ಸಮಾಜಯುಕ್ತ ಚಟುವಟಿಕೆಗಳು ಹಾಗೂ ವಸ್ತುನಿಷ್ಠ ವಿಷಯಗಳ ಬಗ್ಗೆ ಇಪ್ಪತ್ತೈದು ಪ್ರ ಇಪ್ಪತ್ತೈದು ಪ್ರಶ್ನೆಗಳಿರುತ್ತೆ, ಸರಿನಾ? ಒಟ್ಟು ನೂರು ಅಂಕಗಳು ಅಲ್ಲ, ಒಟ್ಟು ಇನ್ನೂರು ಅಂಕಗಳು, ಒಟ್ಟು ಇನ್ನೂರು ಅಂಕಗಳಿಗೆ ಒಂದು ಪರೀಕ್ಷೆ ಇರುತ್ತೆ. ನೀವು ರೆಡಿಯಾಗಿ ಅಂತ ಹೇಳ್ತಾ ಇದ್ದೇನೆ. ಇನ್ನು ಇನ್ನು ಗೆಳೆಯರೇ, ಇದು ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹ ಮಂ ಗ್ರಾಹಕರ ಮಹಾಮಂಡಳದಲ್ಲಿ ಬರ್ತಕ್ಕಂಥ ಒಂದು ನೇಮಕಾತಿ ಅಧಿಸೂಚನೆ. ಈ ವಿಡಿಯೋ ಯಾರಾದರೂ ನಿಮ್ಮ ಚಾನಲ್ನಲ್ಲಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಆಗಿ ಅಂತ ವೀಡಿಯೋ ಮುಗಿಸ್ತಾ ಇದ್ದೇನೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ ತಗೊಂಡು. ಅಲ್ಲಿವರೆಗೂ ಬಾಯ್.